ಹೇಳಿ ದೇವಿಯನ್ನ ಎಲ್ಲ ಕಡೆ ಪೂಜಿಸ್ತೇವೆ. ಅದೇ ರೀತಿ ಇವತ್ತು ಶ್ರೀರಂಗಪಟ್ಟಣದಲ್ಲಿ ದಸರಾ ಮಹೋತ್ಸವದ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿ ಎರಡನೇ ದಿನ ಪೂಜೆಯನ್ನು ಮಾಡ್ತೀವಿ. ಅಂತ ದೇವಿ ಇವತ್ತು ನಾವು ಪೂಜೆಗಳನ್ನು ಮಾಡಿ ವೈದೇಹಿ ಬದನ ಬಿನ ಆಮೇಲೆ ಕೂತ್ಕೊಳಕ್ಕಾಗ್ತದೆ
ಕಾಮಂ ಸುಕಾಮಾಕೃತಿಂ ವಿಖ್ಯಾತಂ ಭುವನಪರಾಶರಾದಿಮುನಿವಿಶ್ವಸನ್ನಿಧಾನಾಥಿನ
ನೋಡ್ತಾರೆ. ಹಿಂದೆ
ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ ಸುಲಗ್ನ ಸಾವಧಾನ ಸಮಹಾರತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ವೈದೇಹಿ ಬದನ ಬಿಲ ಜಡಯುತಂ ಕಾಮಂ ಸುಕಾಮಾಕೃತಿಂ
ವಿಖ್ಯಾತಂ ಭುವನತ್ರಯೇ ಹರಧನರ್ಭಗ್ನೇ ಕೃತಂ ಲೇಖಯಾ ವಿಶ್ವಾಮಿತ್ರ ಪರಾಶರಾದಿ ಮುನಿವಿಶ್ವಸನ್ನಿಧಾನಾಥಿನಂ
ಚಾಮುಂಡೇಶ್ವರ ಪುಷ್ಪಾರ್ಚನ ಸಮಯೇ
ಸುಲಗ್ನ ಸಾವಧಾನ ಸಮಹಾರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಕಲ್ಯಾಣಂ ಕಮನೀಯ ಕೋಮಲಕರೈರಾರ್ದ್ರಾಕ್ಷದಾರೋಪಣಂ ಕನ್ಯಾದಾನ ಪುರಸ್ಸರಂ ಪರಿಣಯೇ ವಿಪ್ರಾಯುಜೋನುಗ್ರಹಂ ಬಾಹ್ವೋ ಕಂಕಣ ಬಂಧನಂ ದಶಗುಣಂ ಮಾಂಗಲ್ಯ ಸೂತ್ರಾನ್ವಿತಂ
ಧ್ರುವಂತೆ ರಾಜ ವರುಣ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ
ಪುಷ್ಪವಾನ್ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ
ಪುಷ್ಪಂ ವೇದ ಹಾಕಿ. ಚಾಮುಂಡೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ.
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಾಮುಂಡೇಶ್ವರಿ ಮಾತಾ ಕಿ, ನಾಡದೇವತಾ ಚಾಮುಂಡೇಶ್ವರಿ ಮಾತಾ ಕಿ, ಭುವನೇಶ್ವರಿ ಚಾಮುಂಡೇಶ್ವರಿ ಮಾತಾ ಕಿ.
ಆ ಭತ್ತದಾರಳು ಇದು ಹಾಕ್ಬೇಕಣ. ಓಂ ಕಲ್ಯಾಣಂ ಗಮನೀಯ ಕೋಮಲಕರೈ ಆರಾಪಣಂ ಕನ್ಯಾದಾನ ವರಕರಣ
ವಿಪ್ರಾಯುಷೋನುಗ್ರಹಂ
ಮಂಗಳಾರತಿ ಮಾಡಪ್ಪ.
ದಶಗುಣಂ ಮಾಂಗಲ್ಯಸೂತ್ರಾನ್ವಿತಂ ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ ಸುಲಗ್ನಾ ಸಾವಧಾನ ಸಾವಧಾನ.
ಪುಷ್ಪಾರ್ಚನ ಮಹೋತ್ಸವ ಮಹೋತ್ಸವ
ದೂರ
ದೂರ ಮಾಡ ಏನೇನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಚಾಮುಂಡೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ, ಕರ್ನಾಟಕ ಕ್ಷೇತ್ರ ಪ್ರಧಾನ ದೇವತಾ ಚಾಮುಂಡೇಶ್ವರಿ ಮಾತಾ ಕಿ.
ಚಾಮುಂಡಿ ಮಾತಾ ಕಿ, ಚಾಮುಂಡಿ ಮಾತಾ ಕಿ. ಅಣ್ಣ ಮೈಕ್.
ಹಲೋ, ಶ್ರೀರಂಗಪಟ್ಟಣ ಪವಿತ್ರವಾದಂಥ ಈ ಕ್ಷೇತ್ರದಲ್ಲಿ ಈ ನವಮಿ ದಸರಾ ಪೂಜೆ ಈ ಒಂದು ಪ್ರಸ್ತುತ ಸಂದರ್ಭದಲ್ಲಿ ನಿನ್ನೆ ತಾನೇ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಂಪ ಅವರ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ದಸರಾ ಇತಿಹಾಸ ಶ್ರೀರಂಗಪಟ್ಟಣದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆದದ್ದು. ಇಲ್ಲಿ ಆ ಒಂದು ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಇಲ್ಲೂ ಸಹ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರೀತಿಯ ಅತ್ಯಂತ ಮೇಲು ನಟರಾದಂಥ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರ ಕೈಯಲ್ಲಿ ಇವತ್ತು ಪುಷ್ಪಾರ್ಚನೆ ಮಾಡಿಸಿದ್ದೀವಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರ್ತಾ, ಹಾಗೆ ನಮ್ಮ ಜೊತೆಯಲ್ಲಿ ಮಂತ್ರಿಮಂಡಲಿಯ ಸದಸ್ಯ ಅಂತ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರು ಮತ್ತು ದಿನೇಶ್ ಗುಂಡೂರಾವ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಈ ಕ್ಷೇತ್ರದ ಶಾಸಕರು ಎಲ್ಲ ಮೇಲುಸ್ತುವಾರಿಯಾದಂಥ ಬಾಬಣ್ಣವರಿದ್ದಾರೆ, ರವಿ ಅವರಿದ್ದಾರೆ, ದರ್ಶನ್ ಅವರಿದ್ದಾರೆ, ನಮ್ಮ DC ಅವರು, SP ಅವರು, ಇನ್ನುಳಿದಂಥ ಅನೇಕ ಅಧಿಕಾರಿಗಳು, ನಮ್ಮ ಮಾಜಿ ಶಾಸಕರಾದಂಥ ವಿಜಯಣ್ಣವರಿದ್ದಾರೆ. ಹೀಗೆ ಎಲ್ಲರೂ ಇವತ್ತು ಈ ಒಂದು ಶುಭ ಸಂದರ್ಭವನ್ನು ನಾವು ಸಾಕ್ಷಿಯಾಗಿದ್ದೀವಿ. ನಿಮ್ಮೆಲ್ಲರಿಗೂ ಶ್ರೀರಂಗಪಟ್ಟಣ ದಸರಾದ ವಿಶೇಷ ಶುಭಾಶಯವನ್ನು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು.
ಒಂದೆರಡು ಮಾತು ವಿಶ್ವ
ತಾವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ದಸರಾ ಹಬ್ಬದ ಒಂದು ಪ್ರಾರಂಭೋತ್ಸವಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಬಹಳ ಖುಷಿಯಾದ ಸಮಾಚಾರ. ಸೊ ಇದ್ರಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಆಗೋದು ಶ್ರೀರಂಗಪಟ್ಟಣ ಅಂತ, ಅದಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ಸೊ ಇಂಥ ಒಂದು ಸಮಾರಂಭಕ್ಕೆ ನಾವೆಲ್ಲ ಇರೋದು. ಇನ್ನೊಂದು ಸಾಯಂಕಾಲ ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ಗೆ ಬರ್ತೀವಿ. ತಿರ್ಗಾ ಮೀಟ್ ಮಾಡೋಣ. ಆಯ್ತಣ್ಣ, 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 ಆಯ್ತು. ಫಸ್ಟ್ ದಸರಾ ಅಭಿಮಾನಿ ಆಗೋಣ, ಆಮೇಲೆ ನಮ್ಮ ಅಭಿಮಾನಿ. Thank you, thank you.
ಅಲ್ಲ, ಸನ್ಮಾನ ಸನ್ಮಾನ ಇವ್ರಿಗೆ ಸರ್. ತಾವೊಂದೆರಡು ತಾವು ಹೊರಡ್ತಿರಲ್ಲ ಸರ್.
ಎಲ್ಲರಿಗೂ ನಮಸ್ಕಾರ. ನಾಡ ಹಬ್ಬ ದಸರಾ ಶುಭಾಶಯಗಳು ಎಲ್ಲರಿಗೂ ಕೂಡ. ದಸರಾ ನೋಡಬೇಕು ಅಂದ್ರೆ ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ ಈ ಕಡೆ ಬಂದ್ರೇನೆ ನಮಗೆ ಕಣ್ಣು ತುಂಬಾ ದಸರಾ ನೋಡಿ ಆನಂದ ಪಡುವಂತ ಅವಕಾಶ. ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿ ಶ್ರೀರಂಗಪಟ್ಟಣದಲ್ಲಿ ನಾಡ ಹಬ್ಬ ದಸರಾ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ. ಶಿವಣ್ಣವ್ರು ಹೇಳ್ದಂಗೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಮೈಸೂರಿಗಿಂತ ಮೊದಲೇ ಆರಂಭ ಆದಂತಹ ಸಂಪ್ರದಾಯ. ವಿಜಯನಗರ ಸಾಮ್ರಾಜ್ಯ ಇದ್ದಾಗ ವಿಜಯನಗರದ ಜೊತೆ ಜೊತೆಗೆ ಶ್ರೀರಂಗಪಟ್ಟಣದಲ್ಲೂ ಕೂಡ ದಸರಾ ಆಚರಣೆ ಆರಂಭ ಆಗಿ, ಯಾವಾಗ ರಾಜಮನೆತನ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಹೋಯ್ತೋ ಆವಾಗ ಶ್ರೀರಂಗಪಟ್ಟಣದಿಂದ ದಸರಾ ಮೈಸೂರಿಗೆ ಹೋಗಿದ್ದು. ಈ ಇತಿಹಾಸ ನೂರಾರು ವರ್ಷಗಳ ಇತಿಹಾಸ ಮರ್ತೇ ಹೋಗಿತ್ತು. ನಮ್ಮ ಶಾಸಕರು ರಮೇಶ್ ಬಾಬು ಅವರ ತಾಯಿಯವರು, ಅಮ್ಮವರು ಇಲ್ಲೇ ಇದ್ದಾರೆ. ಅವರು ಶಾಸಕರಾಗಿದ್ದಾಗ ಮತ್ತೊಮ್ಮೆ ಶ್ರೀರಂಗಪಟ್ಟಣದ ವೈಭವವನ್ನ ವಾಪಸ್ ತರಬೇಕು ಅಂತೇಳಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಕಾರ್ಯಕ್ರಮವನ್ನ ಮತ್ತೆ ಆರಂಭ ಮಾಡಿ ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಶ್ರೀರಂಗಪಟ್ಟಣ ಆಚರಣೆ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ಶಾಸಕರು ರಮೇಶ್ ಬಾಬು ಅವರು, ಅವರ ಹಿಂದೆ ಶಾಸಕರಾಗಿದ್ದಂತ ಅವ್ರ ತಾಯಿಯವರು, ಅವರ ಕಾಲದಲ್ಲಿ ಮತ್ತೊಮ್ಮೆ ಶ್ರೀರಂಗಪಟ್ಟಣದ ವೈಭವನ್ನ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರುವಂತಹದ್ದು ಬಹಳ ಸಂತೋಷ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾಡ ಹಬ್ಬ ದಸರಾ ಶುಭಾಶಯಗಳು. ಈ ವಿಜಯದಶಮಿ ಎಲ್ಲರಿಗೂ ಜೀವನದಲ್ಲಿ ಒಳ್ಳೆಯದನ್ನ ಮಾಡಲಿ.
ಒಳ್ಳೆಯದಕ್ಕೆ ಯಾವಾಗಲೂ ಕೂಡ ಗೆಲುವು ಆಗಲಿ ಅಂತ ನಾನು ಹಾರೈಸ್ತೇನೆ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಮ್ಮ ರಮೇಶ್ ಬಾಬು ಅವರು ಈ ಒಂದು ದಸರಾ ಮಹೋತ್ಸವಕ್ಕೆ ಆಗಮಿಸಬೇಕು ಅಂತ ಹೇಳಿ ನನಗೆ ಆಹ್ವಾನವನ್ನು ನೀಡಿ ಈ ಒಂದು ಅತ್ಯಂತ ಸುಂದರವಾದಂತಹ ದಸರಾ ಪ್ರಾರಂಭೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ರಮೇಶ್ ಬಾಬು ಅವರಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಪ್ರಥಮ ಬಾರಿಗೆ ಈ ದಸರನ್ನು ನಾನು ನೋಡ್ತಾ ಇರ್ತಕ್ಕಂಥದ್ದು. ಶ್ರೀರಂಗಪಟ್ಟಣದಲ್ಲಿ ಎಷ್ಟೊಂದು ಬಹಳ ವಿಜೃಂಭಣೆಯಿಂದ ಉತ್ಸಾಹದಿಂದ ದಸರಾ ಹಬ್ಬದ ಆಚರಣೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ನೋಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಚಾರ. ಎಲ್ಲರೂ ಹೇಳಿದಾಗೆ ನಮ್ಮ ನಾಡಿನ ಹಬ್ಬ ಇದು. ಇದು ಕೇವಲ ಧಾರ್ಮಿಕ ಅಲ್ಲ, ಇದೊಂದು ಸಾಂಸ್ಕೃತಿಕ ಮತ್ತು ನಮ್ಮ ನಾಡಿನ ಒಂದು ಐತಿಹಾಸಿಕ ಹೆಮ್ಮೆ ಇರುವಂತಹ ಒಂದು ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಹಬ್ಬ. ಎಲ್ಲ ಜಾತಿ, ಜನಾಂಗ, ಭಾಷೆಯರು ಎಲ್ಲ ಕಡೆಯಿಂದ ಬರ್ತಾರೆ, ಭಾಗವಹಿಸ್ತಾರೆ. ಒಂದು ಸೌಹಾರ್ದಯುತವಾದಂತಹ ವಾತಾವರಣದಲ್ಲಿ ಈ ದಸರಾ ಮಹೋತ್ಸವ ನಡೀತದೆ. ಆದ್ರಿಂದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಮಗೆ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಎಲ್ರಿಗೂ ಮತ್ತೊಮ್ಮೆ ಈ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಒಂದು ಇಲ್ಲ, ಅಲ್ಲಿ ಮಾತಾಡ್ತಾರೆ ಸರ್. ಕಾರ್ಯಕ್ರಮದಲ್ಲಿ ಹಾಜರಿದ್ದು ಅಲ್ಲಿ ಮಾಡ್ತಾರೆ ಸರ್, ಮಾತಾಡಿದಿರಲ್ಲ ಸರ್. ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಕಂದಾಯ ಸಚಿವರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಇಬ್ಬರೂ ಕೂಡ ಅನ್ಯ ಕಾರ್ಯನಿಮಿತ್ತ ಬೇಗ ಬೆಂಗಳೂರಿಗೆ ತೆರಳಬೇಕಾಗಿರುವುದರಿಂದ ಜಿಲ್ಲಾ ಆಡಳಿತದ ವತಿಯಿಂದ ನಾವು ಮಾನ್ಯ ಕಂದಾಯ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಸರ್ ಅವರನ್ನ ಅಭಿನಂದನೆಗಳನ್ನ ಮಾಡ್ತಾ ಇದ್ದೀವಿ. ತಮ್ಮ ಅಭಿನಂದನೆಗಳನ್ನ ಸ್ವೀಕರಿಸಬೇಕಂತ ಗೌರವಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರನ್ನು ಕೂಡ ಈ ಒಂದು ಅಭಿನಂದನೆಯನ್ನ, ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ದಸರಾ ಮಹೋತ್ಸವ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಇದೆ. ಸಾಯಂಕಾಲ ರಂಗನಾಥ ಸ್ವಾಮಿ ಮೈದಾನದಲ್ಲಿ ವಿಶೇಷವಾದಂತಹ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ತಾವು.